ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಂಗಲ್ I mean top, ಜೀನ್ಸ್ಗೆ ಟಾಪ್ ಯಾವ ರೀತಿಯಾಗಿ ಹೊಲಿಬೋದು, ತುಂಬ ಒಂದು ಕಡಿಮೆ ಬೆಲೆ ಇರುತ್ತೆ ಇದೆಲ್ಲನೂ, ಅಂದರೆ ಮೀಟ್ರ್ ಲೆಕ್ಕ ಕ್ಲಾತ್ ಇರುತ್ತೆ. ಆ ಒಂದು ಮೀಟ್ರ್ ಲೆಕ್ಕ ಕ್ಲಾತ್ ಇರೋದನ್ನ ತೊಗೊಂಬಂದು ಯಾವ ಒಂದು ಮೆಥಡಲ್ಲಿ ಹೊಲಿದ್ರೆ ಅದು ತುಂಬಾ ಚೆನ್ನಾಗಿ ಬರುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಅಷ್ಟೇ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ಒಂದು ಲೈಕ್ ಮತ್ತು ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ, ನಾನು ಈಗ ಫಸ್ಟು ಸ್ಲೀವ್ಸ್ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ಲೀವ್ಸ್ ಎಲ್ಲ ರೆಡಿ ಮಾಡಿಕೊಂಡು ಆ ಒಂದು ಪೈಪಿಂಗ್ ಆದರೂ ಕೊಡ್ಬೋದು ಸ್ಲೀವ್ಸ್ಗೆ, ಅಥವಾ ಪಲ್ಟಿ ಆದರೂ ಮಾಡ್ಬೋದು. ಅಂದರೆ I mean ಒಂದು ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ. ಈಗ ಲೈನಿಂಗು ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾನ್ವಾಸ್ ಕಟ್ ಮಾಡ್ಕೊಂಡಿಲ್ಲ. ಇದೆಲ್ಲ ಬಿಗಿನರ್ಸ್ಗೆ, ಅಂದರೆ ಫಸ್ಟ್ ಫಸ್ಟೇ ನನಗೆ ಕ್ಯಾನ್ವಾಸ್ ಕೊಡೋಕ್ಕೆ ಬರೋಲ್ಲ ಕೆಲವ್ರಿಗೆ. ಇದಕ್ಕೆ ಕ್ಯಾನ್ವಾಸ್ ಅವಶ್ಯಕತೆಯೂ ಇಲ್ಲ, ರೆಡಿಮೇಡ್ ಥರ ಹೊಲಿತಾ ಇರೋದ್ರಿಂದ. ಇದು ಬಂದು ಒಂದು ಫ್ರಂಟು ತೊಗೊಂಡಿದ್ದೀನಿ ಲೈನಿಂಗು, ಸ್ವಲ್ಪ ಶೇಪ್ ತಕ್ಕೊಂಡು ಒಂದು ಉಕ್ಸ್ ಹಾಕೋ ಥರ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ ಫಸ್ಟ್ ಲೈನಿಂಗ್ನ ಅಟ್ಯಾಚ್ ಮಾಡ್ಕೋಬೇಕು. ಲೈನಿಂಗ್ ಎಲ್ಲ ನೀಟಾಗಿ ಅಟ್ಯಾಚ್ ಮಾಡ್ಕೊತಾ ಹೋಗಬೇಕು. ಲೈನಿಂಗ್ ಎಲ್ಲ ನೀಟಾಗಿ ಅಟ್ಯಾಚ್ ಮಾಡಿಕೊಂಡ್ರೆ ಒಂದು ನೀಟಾಗಿ ಬರುತ್ತೆ. ಅಂದರೆ ಇದು ಒಂದು ನಿಮಗೆ ಜಾಸ್ತಿ ಸ್ವಲ್ಪ ಲಾಂಗ್ ತೊಗೊಂಡ್ರೆ ಲಾಂಗ್ ಟಾಪ್ಗಾಗುತ್ತೆ ಕ್ಲಾತು. ಲೆಂತ್ ಬಂದು ಒಂದು ತರ್ಟಿ ಸೆವೆನ್ನು ಫಾರ್ಟಿ ಆ ರೀತಿಯಾಗಿ ಇಟ್ಕೊಂಡ್ರೆ, ಇದು ಬಂದು ಒಂದು ಶಾರ್ಟ್ ಟಾಪು ಕಾಲೇಜ್ಗಳಿಗೆ ಜೀನ್ಸ್ ಜೊತೆ ಹಾಕೋತಾರಲ್ಲ ಆ ಥರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಡೀಪ್ ಅಂದರೆ ಲೆಂತ್ ಕಡಿಮೆನೇ ಇಟ್ಟಿದ್ದೀನಿ. ತುಂಬ ಒಂದು ಚೆನ್ನಾಗಿ ಬಂತು ಇದು. ಈಗ ಇವೆಲ್ಲ ತೊಗೋಬೇಕು ಅಂದರೆ ಐನೂರು ಆರುನೂರು ರೂಪಾಯಿ, ಒಂದು ಏಳ್ನೂರು ರೂಪಾಯಿ ಆದರೂ ಕೊಡಲೇಬೇಕು. ಅಂದರೆ ನಾವು ನಮಗೆ ಬೇಕಾಗಿರೋವಂಥದ್ದು ಸಿಗೋದಿಲ್ಲ. ಹಾಗಾಗಿ ಈ ಒಂದು ಬಟ್ಟೆ ಕ್ಲಾತ್, ಕಾಟನ್ ಕ್ಲಾತ್ ತೊಗೊಂಬಂದಾಗ ಈ ಒಂದು ಬೇಸಿಗೆಗಾಗಿರ್ಬೋದು ಅಥವಾ ಒಂದು ಜೀನ್ಸ್ಗೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬ್ಯಾಕ್ ಕಟ್ ಮಾಡ್ತಾಯಿದ್ದೀನಿ ಈಗ, ಬ್ಯಾಕ್ ಲೈನಿಂಗ್ ಕಟ್ ಮಾಡಿಕೊಂಡೆ. ಈಗ ಅದನ್ನು ಅಷ್ಟೇ ಎಲ್ಲ ಅಟ್ಯಾಚ್ ಮಾಡ್ಕೊಂಬರ್ಬೇಕು.
ಕ್ಯಾನ್ವಾಸ್ ಆದರೆ ಬೇರೆ ಥರ ಇರುತ್ತೆ, ಅದನ್ನು ಸಹ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಟಾಪ್ ಕ್ಯಾನ್ವಾಸ್ ಹಾಕಿ ಹೊಲಿಯೋ ಒಂದು ಮೆಥಡು ಅದು ತುಂಬಾ ಈಸಿ ಇದೆ. ಅಂದರೆ ಹೊಸದಾಗಿ ಯಾರ್ಯಾರು ಕಲಿತಾ ಇದ್ದೀರೋ ಅವ್ರಿಗೆಲ್ಲ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಒಂದೊಂದಾಗಿ ವಿಡಿಯೋನ ನೋಡ್ತಾ ಇರಿ, ಒಂದು ಮಿಸ್ ಮಾಡಬೇಡಿ. ಮಿಸ್ ಮಾಡಿದ್ರೆ ನಿಮಗೆ ಅದೊಂದು ಚಾನ್ಸ್ ಇದಾಗುತ್ತೆ. ಮಿಸ್ ಮಾಡ್ದಿರ ನೋಡ್ತಾ ಇರಿ. ಎಂಥ ಹೊಲಿಯೋಕ್ಕೆ ಬರದೇ ಇರೋರು ಸಹ ಟೈಲರಿಂಗ್ನ ಕಲಿಬೋದು ಅನ್ನೋದನ್ನು ಈ ಒಂದು ವಿಡಿಯೋಗಳಲ್ಲಿ ನಾನು ಯಾವ ರೀ ಯಾವ ಒಂದು ಮೆಥಡ್ ಉಪಯೋಗಿಸ್ತಾ ಇರ್ತೀನೋ ಅದನ್ನು ನೀವು ಉಪಯೋಗಿಸಿದ್ರೆ ನಿಮಗೂ ಅಷ್ಟೇ ತುಂಬಾ ಒಂದು ಈಸಿ ಆಗುತ್ತೆ. ನೋಡಿ, ಎಕ್ಸ್ಟ್ರಾ ಇರೋ ಕ್ಲಾತೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಕ್ಲಾತ್ ಎಲ್ಲ ಕಟ್ ಮಾಡ್ಕೊಂಡಿದ ನಂತರ ಒಳಗಡೆ ಲೈನಿಂಗ್ ಇತ್ತಲ್ವ, ಲೈನಿಂಗ್ನೆಲ್ಲ ಫೋಲ್ಡ್ ಮಾಡಿ ಹೊಲ್ಕೋತಾ ಇದ್ದೀನಿ. ಈಗ ಒಂದಕ್ಕೊಂದು ಅಂದರೆ ಇದು ಫ್ರಂಟು ಮತ್ತು ಬ್ಯಾಕ್ ಇರುತ್ತಲ್ವ, ಶೋಲ್ಡ್ರನ್ನ ಜಾಯಿನ್ ಮಾಡಬೇಕಾಗುತ್ತೆ. ಶೋಲ್ಡ್ರನ್ನ ಜಾಯಿನ್ ಮಾಡಿಕೊಂಡ್ರೆ ಓವರ್ಲಾಕ್ ಮಾಡ್ಕೊಳ್ಳಿ. ಶೋಲ್ಡ್ರನ್ನ ಜಾಯಿನ್ ಮಾಡ್ಕೊಂಡಿದ್ದಾದಮೇಲೆ ನನಗೆ ಇಲ್ಲಿ ಮನೆಯಲ್ಲಿ ಓವರ್ಲಾಕ್ ಇಲ್ಲದೇ ಇರೋ ಕಾರಣ ನಾನು ಓವರ್ಲಾಕ್ ಮಾಡಿಲ್ಲ, ಜಾಯಿಂಟ್ ಮಾತ್ರ ಮಾಡಿದ್ದೀನಿ. ಆ ಒಂದು ಜಾಯಿಂಟ್ ಮಾಡಿರೋದಕ್ಕೇ ಪೈಪಿಂಗ್ ಕೊಟ್ಟಿದ್ದೀನಿ, ತೋರಿಸ್ತೀನಿ ಯಾವ ರೀತಿಯಾಗಿ ಕೊಟ್ಟಿದ್ದೀನಿ ಅಂತ. ಶೋಲ್ಡ್ರೆಲ್ಲ ಜಾಯಿಂಟ್ ಆಯಿತು ನೋಡಿ. ಈಗ ಒಂದು ಪೈಪಿಂಗ್ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಬಟ್ಟೆ ಕ್ಲಾತ್ನ ನೀವು ಫೋಲ್ಡ್ ಮಾಡಿಕೊಟ್ರು ಓಕೆ ಲೈನಿಂಗಲ್ಲಿ, ಅಥವಾ ಪೈಪಿಂಗ್ ಇದ್ದರೆ ಪೈಪಿಂಗ್ ಕೊಟ್ಟರು ಓಕೆ. ನಾನು ಪೈಪಿಂಗ್ ಕೊಡ್ತಾಯಿದ್ದೀನಿ, ಯಾಕೆ ಅಂತಂದರೆ ನನಗೆ ಇದು ಪೈಪಿಂಗ್ ಕೊಡೋಕ್ಕೆ ಇಷ್ಟ, ಅಂದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದೊಂದು, ಪೈಪಿಂಗ್ ಆದರೆ ಬೇಗನೂ ಆಗುತ್ತೆ ಅನ್ನೋ ಒಂದು ಮೆಥಡ್ಗೋಸ್ಕರ ನಾನು ಬೇಗ ಕೊಡ್ತೀನಿ ಅಷ್ಟೇ. ನೋಡಿ, ಸಿಂಗಲ್ ಟೆನ್ಷನ್ ಯೂಸ್ ಮಾಡ್ತಾಯಿಲ್ಲ ಇಲ್ಲಿ ಪೈಪಿಂಗಿಗೆ, ನಾನು ಅದರಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ ಪೈಪಿಂಗ್ ದಾರ ಬಟ್ಟೆಗೆ, ಅದರಲ್ಲೇ ಪೈಪಿಂಗ್ ರೆಡಿ ಮಾಡ್ಕೊಂಬಿಡ್ತೀನಿ.
ಪೈಪಿಂಗ್ ಎಲ್ಲ ರೆಡಿ ಆಗ್ತಾ ಇದೆ. ಹ್ಞೂ ಈಗ ನೋಡಿ, ಇದನ್ನು ಪೈಪಿಂಗ್ ಕೊಟ್ಕೊತ ಹೋಗಬೇಕು. ಅಲ್ಲಿ ನಾವು ಒಂದು ಉಕ್ಸಾಕೋಕ್ಕೆ ಅಂತಲೇ ಒಂದು ಇದು ಬಿಟ್ಟಿರ್ತೀವಲ್ವ, ಅಲ್ಲಿ ಕೊಡಬೇಡಿ, ನಂತರ ಮೇಲಿಂದನೇ ಕೊಟ್ಕೊಂಡೋಗಿ. ಚಟ್ಕ ಹೊಡ್ಕೊಂಡು ನೀಟಾಗಿ ಮತ್ತು ಫೋಲ್ಡ್ ಮಾಡಿ ಪೈಪಿಂಗ್ ರೆಡಿ ಮಾಡ್ತಾಯಿದ್ದೀನಿ. ಈ ಥ್ರೆಡ್ ಪೈಪಿಂಗ್ ಅಂದರೆ ಮುಂಚೆ ಬರ್ತಾ ಇರಲಿಲ್ಲ, ಈಗ ಥ್ರೆಡ್ ಪೈಪಿಂಗ್ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಪ್ರತಿಯೊಂದಕ್ಕೂ ಥ್ರೆಡ್ ಪೈಪಿಂಗ್ ಕೊಡ್ತಾ ಇರ್ತೀವಿ, ಆಪೋಸಿಟ್ ಕಲರು ಸ್ಯಾರಿ ಮ ಬ್ಲೌಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು. ನೋಡಿ, ಪೈಪಿಂಗ್ ಎಲ್ಲ ಫೋಲ್ಡ್ ಮಾಡಿ ಹೊಲ್ಕೋತಾ ಇದ್ದೀನಿ. ಅಲ್ಲಿ ಒಂದು ಕ್ಲಾತು ಅದು ಒಂದು ಉಕ್ಸಿಗೆ ಯಾವ ರೀತಿಯಾಗಿ ಕೊಡಬೇಕು ಅದನ್ನು ಐರನ್ ಮಾಡ್ಕೊಂಬಿಡಿ. ಐರನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕುತ್ಕೊಂಡ್ಬಿಡುತ್ತೆ. ನಾನು ಐರನ್ ಮಾಡಿಲ್ಲ, ಹಂಗೆ ಬಿಟ್ಟಿದ್ದೀನಿ ಅದನ್ನು. ನೀವು ಐರನ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಕ್ರಾಸ್ ಒಂದು ಸ್ವಲ್ಪ ಬಟ್ಟೆ ಅದು ಉಕ್ಸ್ಗೆ ಬಿಟ್ಟಿರ್ತೀವಲ್ವ, ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಟೈಪ್ ನಾವು ಯಾವ ರೀತಿಯಾಗಿ ಇದು ಮಾಡ್ತೀವಿ ಅದನ್ನು ಫೋಲ್ಡ್ ಮಾಡಿ ರೆಡಿ ಮಾಡಿಕೊಂಡು ಅಲ್ಲಿ ಒಳಗಡೆ ಒಂದು ಉಕ್ಸ್ ಹಾಕೋದಕ್ಕೆ ಮತ್ತು ಇದಕ್ಕೆ ಬಿಟ್ಟಿರಿ ನೋಡಿರಿ. ಅಷ್ಟೇ, ಒಂದು ಲೈನಿಂಗ್ ಕ್ಲಾತಾಗೇ ಕಟ್ ಮಾಡಿಕೊಂಡು ನೀವು ವಿ ಶೇಪಲ್ಲಿ ಕೊಡ್ ಕೊಟ್ಬಿಡಿ.
ನಿಮಗೆ ಇದನ್ನೆಲ್ಲ ಎಕ್ಸ್ಟ್ರಾ ಏನೇನು ಕ್ಲಾತ್ ಇದೆಲ್ಲ ಕಟ್ ಮಾಡಿ, ಕ್ಲಾತ್ನ ಅಷ್ಟೇ ಎಕ್ಸ್ಟ್ರಾ ಇರೋದನ್ನ ಕ್ಲಾತ್ ಕಟ್ ಮಾಡಿ ಬಿಸಾಕ್ಬಿಡಿ. ಈಗ ಸ್ಲೀವ್ಸ್ನ ಜಾಯಿಂಟ್ ಮಾಡಬೇಕು. ಯಾರ್ಯಾರು ಹೊಸ್ದಾಗಿ ಕಲಿತಾ ಇರ್ತೀರೋ ಅವರೆಲ್ಲ ಸ್ಲೀವ್ಸ್ನ ಆದಷ್ಟು ಫ್ರಂಟು ಬ್ಯಾಕು ನೀವು ಚಟ್ಕ ಹೊಡ್ಕೊಂಡಿರ್ತೀರಲ್ವ, ಆ ಸೈಡ್ ಸೆಂಟ್ರು ಒಂದು ಶೋಲ್ಡ್ರು ಸೆಂಟ್ರ್ ಪಾಯಿಂಟ್ರ್ ಇಟ್ಕೊಂಡು ಆ ಸ್ಲೀವ್ಸ್ನ ಆ ಸೈಡು ಮತ್ತು ಈ ಸ್ಲೀವ್ಸ್ ಈ ಒಂದು ಅರ್ಧ ಭಾಗನ ಈ ಸೈಡು ನೀವು ಮಾಡೋದ್ರಿಂದ ಅದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಮತ್ತು ಸ್ವಲ್ಪ ಕಲಿಯೋವರೆಗೂ ನಿಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ನಾನು ಈ ಒಂದು ಮೆಥಡಲ್ಲಿ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡಿರೋವಂಥದ್ದು. ಆ ಒಂದು ಇದರಲ್ಲೇ ನಾನು ಸ್ಲೀವ್ಸ್ ಜಾಯಿಂಟ್ ಮಾಡ್ತಾಯಿದ್ದೀನಿ. ಸ್ಲೀವ್ಸ್ ಎರಡು ಅಷ್ಟೇ ರೆಡಿ ಮಾಡ್ಕೊಂಬಿಡಿ. ಈಗ ಇದನ್ನು ನಾನು ಪಾಯಿಂಟ್ ಮಾಡ್ಕೊಂಡಿರ್ತೀನಲ್ವ ಕಟಿಂಗ್ ಹಾಕೊಬೇಕಾದ್ರೆ ಅಲ್ಲಿ ಒಂದು ಒಂದೂವರೆ ಇಂಚು, ಅಂದರೆ ಇದು ಕಟಿಂಗ್ ನಾನು ಒಂದು ಸಲ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿಯಾಗಿ ಮಾಡಿದ್ರೆ ಡ್ರೆಸ್ಸು ಪರ್ಫೆಕ್ಟಾಗಿ ಬರುತ್ತೆ ಮತ್ತು ಯಾವ ಒಂದು ಫಿಟ್ಟಿಂಗಲ್ಲಿ ಕೂರುತ್ತೆ ಅನ್ನೋದನ್ನು ಒಂದು ಟಾಪ್ ಆಗಿರ್ಬೋದು. ನೋಡಿ, ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಶೇಪ್ ತೆಗಿಬೇಕಾದ್ರೆ ಅಲ್ಲಿ ಶೇಪ್ ಚೆನ್ನಾಗಿ ಬಂದ್ರೇ ಒಂದು ಪರ್ಫೆಕ್ಟಾಗಿ ಕುತ್ಕೊಳ್ಳೋದು. ಬ್ಲೌಸ್ ಆದರೆ ಫಿಟ್ಟಿಂಗ್ ಬೇಕು, ಇದಕ್ಕೆ ಮೇಯ್ನ್ ಡ್ರೆಸ್ಗೆ ಒಂದು ಟಾಪ್ಗಳಿಗೆಲ್ಲ ಶೇಪ್ ಬೇಕಾಗುತ್ತೆ. ಈಗ ಒಂದು ಜಾಯಿಂಟ್ ಮಾಡ್ತಾಯಿದ್ದೀನಿ. ಸ್ಲೀವ್ಸು ಫೋರ್ ಪಾಯಿಂಟ್ ಫೈವ್ ಇತ್ತು, ಸಾರಿ ಫೈವು.
ಅದು ಒಂದು ಕ ಹಾರ್ಮೋನ್ ಕಂಕ್ಳನ್ನು ಒಂದು ಮೆಜರ್ಮೆಂಟ್ ನೋಡಿಕೊಂಡು ಅದು ಇದು ಮಾಡ್ಕೊಳ್ಳಿ, ಟೈಟ್ ಮಾಡೋಕ್ಕೆ ಹೋಗಬೇಡಿ. ಅದು ಅಷ್ಟು. ಇವಾಗ ಸೈಡಿಗೆ ಸ್ಟಿಚ್ ಹಾಕಬೇಕಾದ್ರೆ ಇಲ್ಲಿ ಮೇಯ್ನು ಸೀಕ್ರೆಟ್ ಏನಂದರೆ ನೋಡಿ, ಇವಾಗ ನಾನು ಇಲ್ಲಿಂದ ಸೆಂಟ್ರಿಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಕ್ರಾಸ್ ತೊಗೋತೀನಿ. ಹಾಂ, ಅಲ್ಲಿ ಕ್ರಾಸ್ ತೊಗೊಂಡ್ರೆ ನಿಮಗೂ ಅಷ್ಟೇ ಆಗ ಒಂದು ಶೇಪ್ ಕೂತ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಎರಡೆರಡು ಸಿ ಸ್ಟಿಚ್ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ನಾನು ಹಾಕೋದೆಲ್ಲನೂ ಮೂರು ಮೂರು ಸ್ಟಿಚ್ ಹಾಕಿರ್ತೀವಿ, ಯಾಕೆಂದರೆ ಟೈಟ್ ಆದರೆ ಬಿಚ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ಇದಕ್ಕೆ ಎರಡೇ ಹಾಕಿರೋದು ಟಾಪು ಅಲ್ವಾ, ಜೀನ್ಸ್ ಟಾಪು ಅಂಥೇಳಿ. ಈಗ ಇನ್ನೊಂದು ಸೈಡ್ದನ್ನು ಜಾಯಿನ್ ಮಾಡ್ತಾಯಿದ್ದೀನಿ. ಈಗ ಎರಡು ಸೈಡ್ ಆಯಿತು. ಎಕ್ಸ್ಟ್ರಾ ಸ್ವಲ್ಪ ಕ್ಲಾತ್ ಎಲ್ಲ ಕಟ್ ಮಾಡಿ ಸೈಡು ಇರುತ್ತಲ್ವ ಅದು ಹೊಲ್ಕೊತಾ ಇದ್ದೀನಿ. ನೀವು ವಿಡಿಯೋನ ಇದನ್ನು ಕೊನೆವರೆಗೂ ಎಲ್ಲೂ ಸಹ ಸ್ಕಿಪ್ ಮಾಡ್ದಿರ ನೋಡ್ತಾ ಇದ್ದರೆ ನಿಮಗೆ ಒಂದು ಅರ್ಥ ಆಗಿಬಿಡುತ್ತೆ. ಪರ್ಫೆಕ್ಟಾಗಿ ನೀವು ಜೀನ್ಸ್ ಟಾಪ್ನ ನೀವು ಸ್ಟಿಚಿಂಗ್ ಮಾಡ್ತೀರಾ, ಖುಷಿನೂ ಆಗುತ್ತೆ. ಅಂದರೆ ನೆ ಗಮನ ಎಲ್ಲ ಇದೇ ಒಂದು ವಿಡಿಯೋ ಕಡೆ ಇದ್ದರೆ ಬೇಗ ಒಂದು ಅರ್ಥ ಆಗೋಗುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಸಿಂಗಲ್ ಸ್ಟಿಚ್ ಹಾಕಿದ ನಂತರ ಡಬಲ್ ಸ್ಟಿಚ್ ಹಾಕಬೇಕು.
ನೋಡಿ, ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಿಚ್ ಎಲ್ಲ ಹಾಕಿದ ನಂತರ ತುಂಬ ಒಂದು ಚೆನ್ನಾಗಿ ಬಂತು ಇದು ಫಿನಿಶಿಂಗು. ಚೆನ್ನಾಗೂ ಕಾಣಿಸ್ತಾ ಇದೆ. ನಿಮಗೂ ಅಷ್ಟೇ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ವಿಡಿಯೋನ ನೀವು ಕೊನೆಯವರೆಗೂ ಎಲ್ಲ ವಿಡಿಯೋಗಳನ್ನ ಅಷ್ಟೇ ನೋಡಿ, ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. Thank you for watching.